ಜರ್ಮನ್ ಕೌನ್ಸಿಲೇಟ್ ಹೋಗಿ ಸ್ವಲ್ಪ ಆ್ಯಕ್ಟಿಂಗ್ ಮಾಡಿದೆ ಚೆನ್ನಾಗಿ. Sir, if I can't shoot here, I will be losing around 1 crore of rupees, sir, Indian rupees ಅಂತ ಸ್ವಲ್ಪ ಮುಖ ಸಪ್ಪು ಮಾಡ್ಕೊಂಡು ಹೇಳ್ತಾರೆ. ನಾ ಏನು ನೀನು ಹೇಳ್ಬೇಡ ಅಂದ ಅವನು. It's not cry, ನಾನು ಕೊಡ್ತೀನಿ ಕೊಡ್ರಪ್ಪ ಪೇಪರ್ ಅಂದ್ಬಿಟ್ಟು ಅಲ್ಲೇ ಸೀಲ್ ಹೊಡೆದು ಕೊಟ್ಟರು. ಲಕ್ಕಿಲಿ ಏನಾಗಿತ್ತು, ಅದಾಗಿದ್ದು ಎಷ್ಟು ಒಳ್ಳೇದಾಯಿತು ಅಂದರೆ, ನಾನು ಹೋಗಿ ಬರೋಷ್ಟು 1 ಅವರ್ ಆಗಿತ್ತು. ನಾನು ನೋಡಿದಾಗ ಬೆಳಿಗ್ಗೆ ಫಾಲ್ಸು ನೀರು ಇರ್ತಿರ್ಲಿಲ್ಲ. ನಮಗೆ ತುಂಬ ಸಪೋರ್ಟ್ ಮಾಡಿದ್ದು ನೇಚರ್. ಸೂರ್ಯ ಓಪನ್ ಆಗ್ಬಿಟ್ಟು 10:30ಗೆ ಕರೆಕ್ಟಾಗಿ 11 ಗಂಟೆ ಶಾಟ್ ಇಟ್ರಿ. ಐಸೆಲ್ಲ ಕರಗಿ ನೀರಾಗಿ ಬರೋ ಶುರು ಆಯಿತು. ವಾಟರ್ ಫೋರ್ಸ್ ಜಾಸ್ತಿ ಆಯಿತು. So we got beautiful shots. So I thank that German consulate officer from the bottom of my heart. And Rachita and Kittappa ಅವರು ಪಾಪ ಇಡೀ ಸಿನಿಮಾದಲ್ಲಿ ಕಷ್ಟಪಟ್ಟಿದ್ದಾರೆ. I should thank Rachita for that. ಅಲ್ಲಿ ಕಾಸ್ಟ್ಯೂಮ್ ಚೇಂಜ್ ಮಾಡೋಕ್ಕೆ ಜಾಗ ಇಲ್ಲ, ಫುಲ್ ಆಫ್ ಐಸ್. ಆದರೆ ಎರಡು ಕಾಸ್ಟ್ಯೂಮ್ ಚೇಂಜ್ ಇದೆ. ಏನು ಮಾಡೋದು ಒಂದು ಎಲ್ಲೋ ಒಂದು ಕಡೆ ಮಾಡ್ಕೊಂಡ್ಬರ್ತೀನಿ, ಇರೋ ಒಂದು ಬಾರಿ. ಜೊತೆಗೆ ಚಳಿ, -6 ಡಿಗ್ರೀಸಲ್ಲಿ ಶೂಟ್ ಮಾಡಿದ್ದು ಅದು full day. So Kittappa and Rachit, I thank you from you. And ನಾವು ಸ್ವಲ್ಪ ತೀಟೆ ಮಾಡೋದು ಜಾಸ್ತಿ, ನಿಮಗೆಲ್ಲ ಗೊತ್ತು. ಈ ತೀಟೆಗಳೆಲ್ಲ ಸಹಿಸ್ಕೊಳ್ಳೋದು ನಾನಿಬ್ಬರು ಫ್ರೆಂಡ್ಸು ಎಲ್ಲ ಅವರು ನನಗಿಂತ ದೊಡ್ಡವರು. ನಮ್ಮ ಚೇಂಬರ್ ಅಧ್ಯಕ್ಷರಾದ ಎನ್ ಎಂ ಸುರೇಶ್ ಅವರು ದಯವಿಟ್ಟು ಬರಬೇಕು. ಹಾಗೆ ಪ್ರೊಡ್ಯೂಸರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಇವರೆಲ್ಲ ಈಗ ಬೆಂಗಳೂರಲ್ಲಿದ್ದರೆ ಸಿಗಲ್ಲ ಅಂದ್ಬಿಟ್ಟು HD ಕೋಟೆಲಿ ನನ್ನ ಫ್ರೆಂಡ್ ಒಂದು ರೆಸಾರ್ಟ್ ಇದೆ, ಎಲ್ಲರೂ ರೆಸಾರ್ಟ್ ಕರ್ಕೊಂಡೋಗಿ ಕೂಡಾಕೊಂಡಿದ್ದೆ 2 ದಿನ. ಸೊ ಅಲ್ಲಿ ಹುಟ್ಟಿದ ಹಾಡಿದು. ಕವಿಗಳೇ, thank you for the wonderful work.
Thank you, thank you, thank you. ಕೆಲವು ವಸ್ತುಗಳು, ಕೆಲವು ವಿಷಯಗಳು, ಕೆಲವು ಪ್ರಾಜೆಕ್ಟ್ಗಳು, ಅವು ಕೇವಲ ಪ್ರಾಜೆಕ್ಟ್ಗಳಲ್ಲ ಅಥವಾ ವಸ್ತುಗಳಲ್ಲ, ವಿಷಯಗಳಲ್ಲ, ಅವಕ್ಕೆಲ್ಲ ಒಂದು ಎಮೋಷನ್ ಆಗಿರುತ್ತೆ. ಕೆಲವು ನಮಗೆ ಫಾರ್ ಎಕ್ಸಾಂಪಲ್ ನಾವು ಮೊದಲು ಕೊಂಡ ಸೈಕಲ್ ಆಗಿರ್ಬೋದು, ಅಥವಾ ನಾವು ಮೊದಲು ಪ್ರೀತಿ ಮಾಡಿದ ಅಥವಾ ಆಕರ್ಷಣೆ ಹುಟ್ಟಿದ ಹುಡುಗಿ ಆಗಿರ್ಬೋದು, ಅಥವಾ ನಮ್ಮ ಮೊದಲ ಸ್ಯಾಲರಿಯಲ್ಲಿ ಕೊಂಡ್ಕೊಂಡ ಯಾವುದೋ ಒಂದು ವಸ್ತು, ಶರ್ಟು ಅಥವಾ ಶೂಸ್ ಏನೋ ಒಂದು, ಅದು ಒಂದು ಎಮೋಷನ್ ಆಗಿರುತ್ತೆ ನಮಗೆ, ಕೇವಲ ವಸ್ತುಗಳಾಗಿರಲ್ಲ ಅವು. ಅದೇ ತರ ಸಂಜು ವೆಡ್ಸ್ ಗೀತಾ ಅನ್ನೋದು ಒಂದು ಸಿನಿಮಾ ಅಲ್ಲ ನಮಗೆಲ್ಲ, ಅದೊಂದು ಎಮೋಷನ್ ನಮಗೆ ಅದು. ಹಾಗಾಗಿ ಸಂಜು ಬಹಳಷ್ಟು ಜನರಿಗೆ, ತುಂಬಾ ಜನರಿಗೆ ಸಂಜು ವೆಡ್ಸ್ ಗೀತಾ ಒಂದು ಸಿನಿಮಾ ಅನ್ನೋದಕ್ಕಿಂತ ಎಮೋಷನ್. ನಮ್ಮ ತಂಡದಿಂದ ಹೊರಗೂ ಕೂಡ ಈ ಮಾತು ನಾನು ಕೇಳಿದ್ದೀನಿ. ಹಾಗೆ ಎರಡನೇ ಪಾರ್ಟ್ ಮಾಡಬೇಕು ಅಂದಾಗ ಮೊದಲನೇ ಭಾಗದಲ್ಲಿ ಸಂಗೀತ, ಹಾಡುಗಳು ಬಹಳ ದೊಡ್ಡ ಮಟ್ಟ ಹಿಟ್ಟಾಗಿತ್ತು. ಎರಡನೇ ಭಾಗ ಮಾಡಬೇಕು ಅಂದಾಗ ಅದೇ ಮೊದಲು ನಮ್ಗೆ ಬಂದಿದ್ದ ಆ ಸವಾಲು. ಆ ಮಟ್ಟಕ್ಕೆ ನಾವು ಹಾಡುಗಳನ್ನ ಮಾಡಲೇಬೇಕು ಅಂತ ಬಹಳ ಮನಸ್ಸಿನಿಂದ ಎಲ್ಲರೂ ಕೆಲಸ ಮಾಡಿದ್ವಿ. ಶ್ರೀಧರ್ ಸರ್ ಅದ್ಭುತವಾದ ಟ್ಯೂನ್ ಕೊಟ್ರು. ಇವ್ರು ಹೇಳ್ದಂಗೆ ನಾವು HD ಕೋಟೆಗೆ ಒಂದು ರೆಸಾರ್ಟ್ ಹೋಗಿದ್ವಿ. ಆ ರೆಸಾರ್ಟ್ ನಾವು ಇದ್ದ ದಿನಕ್ಕೆ ಬೇರೆ ಯಾರಿಗೂ ಪ್ರವೇಶ ಇರಲಿಲ್ಲ. ಹುಲಿ ಅಷ್ಟು ಒಂದು ಏಕಾಂತವನ್ನ ನಮ್ಗೆ ನಾವು ಸೃಷ್ಟಿ ಮಾಡಿಕೊಂಡು ಹಾಡುಗಳನ್ನ ಕಂಪೋಸ್ ಮಾಡಿದ್ವಿ. ಆಸ್ it is ನಿಮ್ಗೆಲ್ಲ ಗೊತ್ತು, ಬಹುಶಃ ನಾಗಶೇಖರ್ ಅವರ ಅರಮನೆಯಿಂದ ಶುರುವಾಗಿ ಅದ್ರಲ್ಲಿ ಒಂದು ಎರಡು ಹಾಡು ಗೊತ್ತಿಲ್ಲ, ಸಂಜು ವೆಡ್ಸ್ ಗೀತದಲ್ಲಿ ಒಂದು ಹಾಡು ಬರ್ತಿಲ್ಲ. ಅದು ಬಿಟ್ಟರೆ ಅವ್ರ 7-8 ಸಿನಿಮಾಗಳಲ್ಲಿ ಎಲ್ಲ ಹಾಡುಗಳನ್ನ ಬರ್ಕೊಂಡು ಬಂದಿದ್ವಿ. ಅದೊಂದು ಬಾಂಡಿಂಗ್, ಹೇಳದೆ ಗೊತ್ತಾಗುವಂತ ಹಾಡು ಬರೀರಿ ಅಂದ್ರೆ ನಾಗಶೇಖರ್ ಅವರ ತಲೆ ಏನಿರುತ್ತೆ, ಅವ್ರಿಗೆ ಏನ್ ಬೇಕು ಅನ್ನೋ ಅದು ಆಟೋಮೆಟಿಕ್ ಆಗಿ ಸಿಸ್ಟಮ್ ಅಲ್ಲಿ ಅವರ ಸಾಫ್ಟ್ವೇರ್ ಡೌನ್ಲೋಡ್ ಆಗಿರುತ್ತೆ ನಮ್ಗೆ. ಅವರಿಗೂ ಅಷ್ಟೇ, ನಮ್ಮ ಹತ್ರ ಹಾಡು ಬರ್ಸ್ಬೇಕಾದ್ರೆ ಏನ್ ಬರೀತಾರೆ ಅನ್ನೋದು ಮೋಸ್ಟ್ಲಿ ಅವರಿಗೂ ಗೊತ್ತಿರುತ್ತೆ. ಆ ಮಟ್ಟದ ಒಂದು ಬಾಂಧವ್ಯ. ಅದೇ ಹೇಳಿದ್ದು, ಒಟ್ಟಿನಲ್ಲಿ ಸಂಜು ವೆಡ್ಸ್ ಗೀತದಿಂದ ಶುರುವಾಗಿದ್ದು ಒಂದು ರಿಲೇಶನ್ಶಿಪ್, ಒಂದು ಎಮೋಷನ್ ಲೆವೆಲ್ ಇವಾಗ ಇದೆ. ಹಾಗಾಗಿ ಈ ಸಿನಿಮಾಗೆ ಖಂಡಿತವಾಗಿ ಬಹಳ ಹೃದಯದಿಂದ ಕೆಲಸ ಆಗಿರುತ್ತೆ ಎಲ್ರದ್ದು. ಹಾಗಾಗಿ ಅದ್ರ ರಿಸಲ್ಟ್ ಹಾಡುಗಳಲ್ಲಿ ನಿಮ್ಗೆ ಕೇಳಿಸುತ್ತೆ. ನಾವು ಅಂದ್ಕೊಂಡಿದ್ದು ಒಂದೇನೆ, ಸಂಜು ಮತ್ತು ಗೀತಾ ಬರ್ದಾಗ್ಲೂ ತುಂಬಾ ಸಿಂಪಲ್, ಡೆಡ್ ಸಿಂಪಲ್ ಮಾತುಗಳೇ ಹಾಡಾಗ್ಬೇಕು. ಇಲ್ಲಿ ನನ್ನ ಪಾಂಡಿತ್ಯ, ನನಗೇನ್ ಸಾಹಿತ್ಯ ಬರುತ್ತೆ, ನಾನೆಷ್ಟು ಬುಕ್ ಓದ್ಕೊಂಡಿದ್ದೀನಿ ಅದನ್ನ ಬರೆಯಕ್ ಹೋಗೋದಲ್ಲ. ಸಂಜು ಮತ್ತು ಗೀತಾ ಅಂತ ಫಸ್ಟ್ ಹಾಡು ಬರ್ದಾಗ ತುಂಬಾ ಜನ ಹೇಳಿದ್ರು, ಮತ್ತು ಅಂತ ಯಾಕೆ ಬಳಸ್ತೀರಾ ಅದು.
ನಾನು ಅವಾಗ ಆಗ್ರೋ ಕೆಮಿಕಲ್ಸ್ ಅಂತ ನನ್ನ ಕಂಪ್ನಿಗೆ ದಾವಣಗೆರೆಯಲ್ಲಿ ಸ್ಟೇಜ್ ಶೋ ಡೈರೆಕ್ಟ್ ಮಾಡ್ತಾ ಇದ್ದೆ. ಇವರು ನನಗೆ ಹೇಳಿದ್ರು, ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಎಂದು ಬ್ರಹ್ಮನು. ಕವಿಗಳೇ ಫಿಕ್ಸ್ ಮಾಡಿ ಇದ್ನ ಅಂದೆ. ಇವತ್ತು ನಮ್ಮನ್ನು ಅಗಲಿದ್ದಾರೆ, ಅವರನ್ನು ನೆನೆಸ್ಕೋಬೇಕು ನಾನು ವೇದಿಕೆಯಲ್ಲಿ. ರವಿ ಬೆಳಗೆರೆ ಸರ್ ಫೋನ್ ಬಂತು. ಇದ್ಯಾಕೆ ಇವ್ರು ಫೋನ್ ಮಾಡ್ತಾರೆ ಅಂದ್ಬಿಟ್ಟು, ಸರ್ ಹೇಳಿ ಅಂದೆ. ಅದೇನೋ ಅದು ಮತ್ತು ಮತ್ತು ಕಿತ್ತಾಕು, ಬಾಕಿ ಎಲ್ಲ ಚೆನ್ನಾಗಿದೆ ಅಂದರು. ನಾನು ಇಲ್ಲ ಸರ್, ಅದರಲ್ಲೇ ಇರೋದು ಮತ್ತು ಅಂತ ನಾನು. ಆಮೇಲೆ ಹಾಡು ರಿಲೀಸ್ ಆದಾಗ ಸಖತ್ ಖುಷಿ ಪಟ್ಟು, ಇಲ್ಲ I use it very well. And ಹಾಡ್ದ ಸೋನು ನಿಗಮ್, ಸೋನು ನಿಗಮ್ ಹಾಡ್ತಾ ಇದ್ರು ಮುಂಬೈಲಿ, ಸಂಜು ಮತ್ತು ಗೀತಾ ಅಂತ ರಿಹರ್ಸ್ ಮಾಡಿದ್ರು. Who has come for this recording ಅಂದ್ರು. Sir, the director. Director, what an apt lyric for the composition. It is wonderful, it is going to be mega hit. So ಆ ಬ್ಲೆಸ್ಸಿಂಗ್ ಅವತ್ತು ಅದನ್ನೇ ಮಾಡಿದ್ರು. ಈ ಸಿನಿಮಾದಲ್ಲಿ ಕೂಡ ಅದನ್ನೇ ಹೇಳಿದ್ರೆ, ಕ್ಯಾ ಗಾನ ಯಾರು ಅಂತ ಹೇಳಿ ಈ ಹಾಡನ್ನ ಹಾಡಿದ ಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಒಂದು ಕಾಂಪ್ಲಿಮೆಂಟ್ ಕೊಟ್ಟರು. ಈ ಹಾಡು ಒಬ್ಬ ಜೀನಿಯಸ್ ಮ್ಯೂಸಿಕ್ ಡೈರೆಕ್ಟರ್ ಕಂಪೋಸ್ ಮಾಡೋದು ಹಾಗಿದೆ. Really you people have done wonderful job and Sridhar, it is excellent ಅಂತ ಅವ್ರನ್ನ ಅಪ್ರಿಷಿಯೇಟ್ ಮಾಡಿದ್ರು. I want share that with you.
ಅದೇ ಅವತ್ತು ಕೂಡ ಮತ್ತು ಅಂದಾಗ ಮತ್ತು ಎಲ್ಲ ಗದ್ಯ ಹಾಡಲ್ಲಿ ಬಳಸಬಾರ್ದು ಅಂದ್ರು. ಇವತ್ತು ಅದೇ ಟ್ರೆಂಡ್ ಅಲ್ಲಿ ನಾವು ಈಗ ಅವನು ಅವಳು ಹಾಡಲ್ಲಿ ಬಳಸ್ತಾರ ಅನ್ನೋ ತರ, ಅವನು ಸಂಜು ಅವಳು ಗೀತಾ ಸೇಮ್, ಅವನು ಅವಳು ಹಾಡಿಗೆ ಓಕೆನಾ, ಅದು ಮಾತಿಗೆ ಓಕೆ, ಹಾಡಿಗೆ ಓಕೆನಾ ಅಂತ ನಾವು ಎಲ್ಲರ ಪ್ರತಿಯೊಬ್ಬ ಕಟ್ಟ ಕಡೆಯ ಮನುಷ್ಯನಿಗೆ ನಂದು ಅನ್ಸ್ಬೇಕು, ಡೈರೆಕ್ಟ್ ಆಗಿ ಅರ್ಥ ಆಗ್ಬೇಕು, ಒಂದು ನಿಮಿಷನೂ ಬೇರೆ ಯೋಚನೆ ಮಾಡದೆ ಅರ್ಥ ಆಗ್ಬೇಕು. ಆ ಥರನೇ ನಾಗಶೇಖರ್ ಅವ್ರು ಬಯಸೋದು ಆ ಥರನೇ ಬರೀಬೇಕು ಅಂತ ನಾವು ಬರೆದಿದ್ದು ಆ ಥರನೇ. ಮಜಾ ಏನಾಯ್ತು ಅಂದ್ರೆ, ಸಂಜು ಅವನು ಸಂಜು ಅವಳು ಗೀತಾ ಅವರಿಬ್ಬರು ಸೇರಲು ಸಂಗೀತ ಅಂದ್ರೆ ಒಂದ್ ಕ್ಷಣ ಇರೋದು ಯಾಕೆ ಸಂಗೀತ ಅಥವಾ ಮ್ಯೂಸಿಕ್ ಏನದು? ನಾನು ಅವಾಗಂದೆ ಒಂದ್ ಕೆಲಸ ಸರ್ ಬರ್ಬಿಟ್ಟು ಹಿಂಗಂದೆ ನಾನು, ಅವರಿಬ್ರು ಸೇರಿದ್ರೆ ಏನಾಗತ್ತೆ ನೋಡಿ ಅಂತ. ಸಂಗೀತ ಆಗತ್ತೆ, ಸಂಗೀತ ಮ್ಯೂಸಿಕ್ ಕೂಡ ಆಗತ್ತೆ, ಅದು ಆಗತ್ತೆ. ಸೊ ನಾವು ಟೂ ಡೈಮೆನ್ಷನ್ ಅಲ್ಲಿ ಕಾನ್ಸೆಪ್ಟ್ ಇಟ್ಟಿರ್ತೀವಿ, ಸಿಂಪಲ್ ಮಾಡ್ತೀವಿ, ಬಟ್ ಅದ್ರಲ್ಲಿ ಏನೋ ಒಂದು ದೊಡ್ಡ ಅರ್ಥನೂ ಒದಗಿಸಿಟ್ಟಿರ್ತೀವಿ. ಈ ಹಾಡು ಪೂರ್ತಿ ಹಂಗೆ ಇದೆ. ಮೊದಲನೇ ಚರಣದಲ್ಲಿ ಏಳು ಇಟ್ಕೊಂಡು ಎಲ್ಲ ಮಾಡಿದೀವಿ. ಏಳು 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 ಎಲ್ಲ ಸಾಂಗಲ್ಲೂ ಏಳು ಬರುತ್ತೆ. ಸೆಕೆಂಡ್ ಚರಣ ಇನ್ನೊಂದು ಲೆವೆಲ್ ಇದೆ. ಸೊ ಒಟ್ಟಾರೆ ಒಂದು ಅದ್ಭುತವಾದ ಕಂಪೋಸಿಷನ್ ಮತ್ತೆ ಅದಕ್ಕೆ ತಕ್ಕನಾದ ಮ್ಯೂಸಿಕ್ ಮಾಡಿದೆ. ಕಾನ್ಸೆಪ್ಟ್ ಇದೆ, ಸುಮ್ಮನೆ ಸಾಂಗ್ ಫ್ಲೋ ಆಗಲ್ಲ, ಒಂದು ಯುದ್ಧ ಇದೆ ಸಾಂಗಲ್ಲಿ, ತುಂಬಾ ವಿಷಯಗಳಿದೆ ಸಾಂಗಲ್ಲಿ. ಒಂದು ದೊಡ್ಡ ಸಾಂಗ್ ಆಗಿ ಇದು ಉಳಿಯತ್ತೆ. ಸಂಜು ವೆಡ್ಸ್ ಗೀತಾ ಏನೊಂದು ದೊಡ್ಡ ಕೀರ್ತಿಯನ್ನು ನಮಗೆಲ್ಲ ತಂದಿತ್ತು. ಈ ಹಾಡು ಕೂಡ ನಮ್ಮ ತಂಡಕ್ಕೆ ಆ ಥರದ ಒಂದು ಕೀರ್ತಿ ತರುತ್ತೆ ಅಂತ ನಾನು ಆಶಿಸ್ತೀನಿ. ಹಾಗಾಗ್ಲಿ ನಾಗಶೇಖರ್ ಸರ್, ನಮ್ಮ ಟೀಮ್ಗೆ ದೊಡ್ಡ ಜಯ ಸಿಗ್ಲಿ ಈ ಸಾಂಗ್, ಈ ಇಡೀ ಸಿನಿಮಾದ ಮೂಲಕ ಅಂತ ನನ್ನ ಬಯಕೆ.
Thank you so much. ಇದೇ ರೀ ಮೇಲ್ ಬಂದವ್ರು ಯಾರು ಕೆಳಗೆ ಹೋಗ್ಬಾರ್ದು.